ರಾಜ್ಯದ ಹದಿನಾಲ್ಕು ಕ್ಷೇತ್ರಗಳಲ್ಲಿ ಮೊದಲ ಹಂತದ ಮತದಾನ ಪ್ರಗತಿಯಲ್ಲಿದ್ದು, ಮಧ್ಯಾಹ್ನ ಮೂರು ಗಂಟೆ ವೇಳೆಗೆ ಶೇಕಡ ಐವತ್ತು ಪಾಯಿಂಟ್ ಒಂಬತ್ತು ಮೂರರಷ್ಟು ಮತದಾನವಾಗಿದೆ. ದಕ್ಷಿಣ ಕನ್ನಡದಲ್ಲಿ ಅತಿ ಹೆಚ್ಚು ಶೇಕಡ ಐವತ್ತೆಂಟು ಪಾಯಿಂಟ್ ಏಳು ಆರರಷ್ಟು ಮತದಾನವಾಗಿದ್ದು, ಉಡುಪಿ ಚಿಕ್ಕಮಗಳೂರಿನಲ್ಲಿ ಐವತ್ತೇಳು ಪಾಯಿಂಟ್ ನಾಲ್ಕು ಒಂಬತ್ತು, ತುಮಕೂರಿನಲ್ಲಿ ಐವತ್ತಾರು ಪಾಯಿಂಟ್ ಆರು ಎರಡು, ಮೈಸೂರಿನಲ್ಲಿ ಶೇಕಡ ಐವತ್ಮೂರು ಪಾಯಿಂಟ್ ಐದು ಐದು, ಮಂಡ್ಯದಲ್ಲಿ ಐವತ್ತೇಳು ಪಾಯಿಂಟ್ ನಾಲ್ಕು ನಾಲ್ಕು, ಬೆಂಗಳೂರು ಕೇಂದ್ರದಲ್ಲಿ ಶೇಕಡ ನಲವತ್ತು ಪಾಯಿಂಟ್ ಒಂದು ಸೊನ್ನೆ, ಬೆಂಗಳೂರು ಉತ್ತರದಲ್ಲಿ ನಲವತ್ತೊಂದು ಪಾಯಿಂಟ್ ಒಂದು ಎರಡು, ಬೆಂಗಳೂರು ಗ್ರಾಮಾಂತರದಲ್ಲಿ ನಲವತ್ತೊಂಬತ್ತು ಪಾಯಿಂಟ್ ಆರು ಎಂಟು, ಬೆಂಗಳೂರು ದಕ್ಷಿಣದಲ್ಲಿ ನಲವತ್ತು ಪಾಯಿಂಟ್ ಏಳು ಏಳು, ಚಿಕ್ಕಬಳ್ಳಾಪುರದಲ್ಲಿ ಐವತ್ತೈದು ಪಾಯಿಂಟ್ ಒಂಬತ್ತು ಸೊನ್ನೆ, ಚಾಮರಾಜನಗರದಲ್ಲಿ ಐವತ್ತೆರಡು ಪಾಯಿಂಟ್ ಒಂದು ನಾಲ್ಕು, ಹಾಸನದಲ್ಲಿ ಐವತ್ತೈದು ಪಾಯಿಂಟ್ ಒಂಬತ್ತು ನಾಲ್ಕು ಹಾಗೂ ಕೋಲಾರದಲ್ಲಿ ಶೇಕಡ ಐವತ್ನಾಲ್ಕು ಪಾಯಿಂಟ್ ಆರು ಆರರಷ್ಟು ಮತದಾನವಾಗಿತ್ತು. ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳ ಮತಗಟ್ಟೆಗಳಲ್ಲಿ ಮತದಾರರು ಸರತಿ ಸಾಲಿನಲ್ಲಿ ನಿಂತು ತಮ್ಮ ಹಕ್ಕು ಚಲಾಯಿಸುತ್ತಿದ್ದಾರೆ. ಕೆಲವೆಡೆ ಮತಯಂತ್ರದಲ್ಲಿ ಲೋಪದೋಷ, ಮತದಾನ ಬಹಿಷ್ಕಾರದ ನಡುವೆ ಶಾಂತಿಯುತ ಮತದಾನ ಮುಂದುವರೆದಿದೆ. ಸಂಜೆ ಆರು ಗಂಟೆಯವರೆಗೆ ಮತದಾನ ನಡೆಯಲಿದೆ. ರಾಜ್ಯದ ಮೂವತ್ತು ಸಾವಿರದ ಆರುನೂರ ಎರಡು ಮತಗಟ್ಟೆಗಳಲ್ಲಿ ಅಭ್ಯರ್ಥಿಗಳ ಭವಿಷ್ಯವನ್ನು ಮತದಾರರು ತಮ್ಮ ಹಕ್ಕು ಚಲಾಯಿಸುವ ಮೂಲಕ ತೀರ್ಮಾನಿಸುತ್ತಿದ್ದಾರೆ.